ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಚಂದ್ರಶೇಖರ ಭಂಡಾರಿ ಇವರು ಬರೆದಂತಹ ನಮ್ಮೀ ತಾಯ್ನೆಲ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ನೋಡಿ, ಇದು 8 ಅಂಕದ ಪ್ರಶ್ನೆ. ನಮ್ಮೀ ತಾಯ್ನೆಲ ಸ್ವರ್ಗದ ಸ್ಪರ್ಧಿಯಾಗಿರುವುದು ಹೇಗೆ, ಚರ್ಚಿಸಿರಿ. ಉತ್ತರ ನೋಡಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ Vasanthi Ambalpady, ಉಡುಪಿ ಜಿಲ್ಲೆಯಿಂದ. ಸರಿ ವಿದ್ಯಾರ್ಥಿಗಳೇ, ಮೊದಲ ಪ್ರಶ್ನೆ ನೋಡಿ, ನಮ್ಮೀ ತಾಯ್ನೆಲ ಸ್ವರ್ಗದ ಸ್ಪರ್ಧಿಯಾಗಿರುವುದು ಹೇಗೆ, ಚರ್ಚಿಸಿರಿ. ಉತ್ತರ ನೋಡಿ, ಚಂದ್ರಶೇಖರ ಭಂಡಾರಿ ಇವರು ಬರೆದಂತಹ ನಮ್ಮೀ ತಾಯ್ನೆಲ ಅನ್ನುವಂತಹ ಕವನದಲ್ಲಿ ನಮ್ಮ ಭಾರತ ದೇಶ ಸ್ವರ್ಗದ ಸ್ಪರ್ಧಿಯಾಗಿದೆ ಅನ್ನುವಂಥದ್ದನ್ನು ನಾವು ಈ ಕವನದಲ್ಲಿ ನೋಡಬಹುದು. ಇಲ್ಲಿ ಕವಿಯ ದೃಷ್ಟಿಯಲ್ಲಿ ಭಾರತ ದೇಶ ಸ್ವರ್ಗದ ಸ್ಪರ್ಧಿಯಾಗಿ, ಅಂದರೆ ಸ್ವರ್ಗ ಹೇಗೆ ಇದೆಯೋ ಅದಕ್ಕಿಂತಲೂ ಮಿಗಿಲಾದಂತಹ ಸವಲತ್ತುಗಳು ನಮ್ಮ ಈ ಭಾರತದಲ್ಲಿ ಇದೆ ಅನ್ನುವಂಥದ್ದು. ಇದು ಸ್ವರ್ಗದ ಸ್ಪರ್ಧಿಯಾಗಿ ಭೂಮಿಗೆ ಅವತರಿಸಿದೆ. ಈ ದೇಶದ ಮಾತೆಯಾದ ಭಾರತ ಮಾತೆಯ ಸೊಬಗಿನ ಮಹಿಮೆಯನ್ನು ಬಣ್ಣಿಸುವುದೂ ಕೂಡ ಅಸಾಧ್ಯ, ಅಂದರೆ ಅದನ್ನು ಹೀಗೆ ಅಂತ ವರ್ಣಿಸುವುದೂ ಕೂಡ ಅಸಾಧ್ಯ. ಧವಳ ಅಂದರೆ ಮಂಜಿನ ಹಿಮಾಲಯ ಮುಕುಟದ ಮೆರುಗು ಈ ತಾಯಿಗಿದೆ. ಸಾಗರದ ಬುರುಗು ಆಕೆಯ ಕಾಲನ್ನು ತೊಳೆಯುತ್ತಿದೆ. ಆಕೆಯ ಗಂಗಾ ನದಿಯ ಬಯಲು ಹಸಿರಿನ ಸೆರಗು ಆಗಿದೆ. ಹೀಗೆ ನಮ್ಮ ತಾಯಿನೆಲವು, ತಾಯಿನೆಲದ ಕಣಕಣವೂ ಕೂಡ ಮಂಗಲವಾಗಿರುವುದರಿಂದ, ಅಂದರೆ ಶ್ರೇಷ್ಠವಾಗಿರುವುದರಿಂದ ಅದು ಸ್ವರ್ಗಕ್ಕೆ ನೀಡಿದಂತಹ ಸ್ವರ್ಗಕ್ಕೆ ಸ್ಪರ್ಧೆಯಾಗಿದೆ ಎನ್ನುತ್ತಾರೆ ಕವಿ. ಕಾಶ್ಮೀರದಲ್ಲಿ ಹಿಮ ಸುರಿಯುವುದು, ರಾಜಸ್ಥಾನದಲ್ಲಿ ಉಸುಕು ಸುಡುವುದು, ಉಸುಕು ಅಂದರೆ ಮರಳು, ಮಲಯಾಚಲದಲ್ಲಿ ಅಂದರೆ ಮಲಯ ಪರ್ವತದಲ್ಲಿ ಗಂಧದ ಗಾಳಿ ಬೀಸುವುದು, ಇದೆಲ್ಲ ನಮ್ಮ ತಾಯ್ನೆಲ ಸ್ವರ್ಗವಾಗುವುದಕ್ಕೆ ಆಧಾರಗಳು ಅನ್ನುವಂಥದ್ದು ಈ ಕವಿಯ ವಿಚಾರ. ಭಾರತವು ವಿಧ ವಿಧವಾದಂತಹ ಹೂ ಹಣ್ಣುಗಳ ನೆಲೆಯಾಗಿರುವುದು ಕೂಡ ಈ ಕವಿಗೆ ಈ ಭೂಮಿ ಸ್ವರ್ಗಕ್ಕಿಂತ ಹೆಚ್ಚಾಗಿದೆ. ಭಾರತ ವಿವಿಧತೆಯಲ್ಲೇ ಏಕತೆಯನ್ನು ಕಂಡ ಇಂದು ಇದು ಒಂದು ವೈವಿಧ್ಯಮಯ ರಾಷ್ಟ್ರವಾಗಿದೆ. ಹಾಗೆಯೇ ಇದು ಹಲವು ಭಾಷೆ, ನುಡಿ, ಲಿಪಿಗಳ ತೋಟವೂ ಕೂಡ ಆಗಿದೆ.
ವಿವಿಧ ಪಂಥ ಮತಗಳ ರಸದ ಊಟವಾಗಿದೆ. ಇಲ್ಲಿ ನೋಡಲು ಸುಂದರವಾದಂತಹ ಕಾಮನ ಬಿಲ್ಲಿನ ನೋಟವಿದೆ. ಎಂದರೆ ಭಾರತ ಭೂಮಿಯೇ ಒಂದು ಸುಂದರ ಕಾಮನ ಬಿಲ್ಲಿನ ತೋಟವಾಗಿದೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ನಮ್ಮ ಈ ತಾಯ್ನೆಲ ಬಗೆ ಬಗೆಯ ಸಂಕುಲವಾಗಿದೆ. ಭಾರತ ವರ್ಷ ಶಿಷ್ಟ ಪರಿಪಾಲನೆ ಮತ್ತು ದುಷ್ಟ ಶಿಕ್ಷೆಗೆ, ಅಂದರೆ ಶಿಷ್ಟರನ್ನು, ಒಳ್ಳೆಯವರನ್ನು ಪರಿಪಾಲನೆ ಮಾಡುವಂತಹ, ರಕ್ಷಿಸುವಂತಹ, ದುಷ್ಟರನ್ನು ಶಿಕ್ಷೆಗೆ ಒಳಪಡಿಸುವಂತಹ, ಅವರ ನಾಶಕ್ಕೆ ಹೆಸರಾದಂತಹ ದೇಶ ನಮ್ಮ ಭಾರತ. ಹಾಗೆಯೇ ಈ ಭಾರತ ಪುಣ್ಯವಂತರಿಗೆ ಇದು ಸ್ವರ್ಗವಾಗಿದೆ. ಹಾಗೆ ಯಾರು ನಮ್ಮ ದೇಶವನ್ನು ಕಬಳಿಸಲು ಬರುತ್ತಾರೋ, ಆಕ್ರಮಿಸಲು ಬರುತ್ತಾರೋ ಅಂತಹ ಅನ್ಯ ದೇಶೀಯರಿಗೆ ಇದು ಶಿವನ ಪಿನಾಕವಾಗಿದೆ. ಪಿನಾಕ ಅಂದರೆ ತ್ರಿಶೂಲ. ಹಾಗೆಯೇ ಶರಣಾಗತರಿಗೆ ಅಭಯದಾಯಕವಾಗಿದೆ. ಯಾರು ಈ ಭಾರತಕ್ಕೆ ಶರಣಾಗತರಾಗಿ ಬರುತ್ತಾರೋ ಅವರಿಗೆ ಒಂದು ರಕ್ಷೆಯನ್ನು ನೀಡುವಂತಹ ಒಂದು ಸ್ಥಳವಾಗಿದೆ. ಇದು ನಮ್ಮ ತಾಯಿನೆಲದ ಯುಗ ಯುಗದ ನಿಲುವು. ಈ ನಮ್ಮ ತಾಯಿನೆಲದ ಗಂಗೆ ತುಂಗೆಯರು ಅಮೃತದ ಎದೆಹಾಲನ್ನು ಕುಡಿಸುತ್ತಾ ನಮ್ಮ ಜೀವನವನ್ನು ಧನ್ಯ ಮಾಡಿದವರು. ನಮ್ಮ ಈ ತಾಯಿನೆಲ ಕ್ಷಣ ಕ್ಷಣಕ್ಕೂ ಕೂಡ ಬಲವಾಗಿದೆ, ಛಲವಾಗಿದೆ. ಅಂತೆಯೇ ಸ್ವರ್ಗದ ಸ್ಪರ್ಧಿಯಾದ ಭಾರತ ದೇಶಕ್ಕೆ ಈ ನಮ್ಮ ಬದುಕು, ತನು, ಮನ, ಧನವೆಲ್ಲ ಭಾರತ ಮಾತೆಗೆ ನಾವು ಮುಡಿಪಾಗಿ ಇಡಬೇಕು ಎನ್ನುವಂತಹ ಆಶಯ ಈ ಕವನದ್ದು. ಸರಿ ವಿದ್ಯಾರ್ಥಿಗಳೇ, ಈಗ ನಾವು 6 ಅಂಕದ ಪ್ರಶ್ನೆಯನ್ನು ಗಮನಿಸೋಣ. ರಾಷ್ಟ್ರೀಯತೆಯ ಆಶಯವು ನಮ್ಮೀ ತಾಯ್ನೆಲ ಕವಿತೆಯಲ್ಲಿ ಹೇಗೆ ಒಡಮೂಡಿದೆ ವಿಶ್ಲೇಷಿಸಿರಿ. ಉತ್ತರ ನೋಡಿ. ಶ್ರೀ ಚಂದ್ರಶೇಖರ ಭಂಡಾರಿ ಇವರು ಬರೆದಂತಹ ನಮ್ಮೀ ತಾಯ್ನೆಲ ಎನ್ನುವಂತಹ ಕವಿತೆಯಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಗಮನಿಸಬಹುದು. ಇದು ಇಂದಿನ ಯುವ ಪೀಳಿಗೆಯಲ್ಲಿ ದೇಶಭಕ್ತಿಯ ಭಾವನೆಯನ್ನು ಮೂಡಿಸುವಂತಹ ಒಂದು ಬಹುಮುಖ್ಯವಾದಂತಹ ಕವಿತೆ. ನಾಡು ನುಡಿಯನ್ನು ಕುರಿತಾದಂತಹ ದೇಶಭಕ್ತಿಯನ್ನು ಉದ್ದೀಪನಗೊಳಿಸುವಂತಹ, ಅಂದರೆ ಹೆಚ್ಚಿಸುವಂತಹ ಹಲವಾರು ರಚನೆಗಳು ಅಂದಿನ ಅಗತ್ಯವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಬಂದಿದ್ದವು. ಸ್ವಾತಂತ್ರ್ಯ ಉತ್ತರ ಕಾಲದಲ್ಲಿ, ಅಂದರೆ ಈಗ ಅದೇ ಜಾಡಿನ ಅನೇಕ ರಚನೆಗಳು ಮತ್ತೆ ಮತ್ತೆ ಹುಟ್ಟಿಕೊಳ್ಳಲಾರಂಭಿಸಿವೆ. ತಾಯ್ನೆಲದ ಸೊಬಗನ್ನು ವರ್ಣಿಸಲು ಕಾಲದೇಶಗಳ ಪರಿಮಿತಿ ಎಂಬುದಿಲ್ಲ. ಇದು ದೇಶಭಕ್ತಿಯುಳ್ಳ ಪ್ರತಿಯೊಬ್ಬನ ಹೃದಯದಿಂದ ಹೊರಹೊಮ್ಮುತ್ತಲೇ ಇರುತ್ತದೆ. ಇದೊಂದು ನಿರಂತರವಾದಂತಹ ಸ್ರೋತ.
ತಾಯ್ನೆಲ ಎನ್ನುವುದು ಸ್ವರ್ಗಕ್ಕೆ ಪೈಪೋಟಿ ನೀಡುವಷ್ಟು ಸುಂದರವಾದುದು. ಇದು ಭೂಮಿಯ ಮೇಲಿರುವ ಇನ್ನೊಂದು ಸ್ವರ್ಗ. ಸ್ವರ್ಗದ ಅವತಾರವೇ ಈ ಭೂಮಿಯಲ್ಲಿ ಆಗಿದೆ. ಸ್ವರ್ಗದ ಬಗೆಗಿನ ಕವಿಯ ಉಪಮೆ ಇಲ್ಲಿ ಸುಂದರವಾಗಿ ಮೂಡಿಬಂದಿರುವಂಥದ್ದು. ಭಾರತ ಮಾತೆಯ ಮಡಿಲು ಸೌಂದರ್ಯದ ಗಣಿಯಾಗಿದೆ. ಎಲ್ಲೆಲ್ಲೂ ಸೊಬಗು, ಸುಂದರ ಪ್ರಕೃತಿ ಇವೆಲ್ಲವೂ ಕೂಡ ಆಕೆಯ ಮಹಿಮೆಯೇ ಆಗಿದೆ. ಭಾರತದ ತುತ್ತ ತುದಿಯಲ್ಲಿರುವಂತಹ ಹಿಮಾಲಯ ಪರ್ವತವೂ ಕೂಡ ಭಾರತ ಮಾತೆಯ ಕಿರೀಟವಾಗಿದೆ. ಅದು ಆಕೆಯ ಸೌಂದರ್ಯಕ್ಕೆ ಇನ್ನೊಂದು ಕಳೆಯನ್ನು ತರುತ್ತದೆ. ಕಳೆ ಅಂದರೆ ಕಾಂತಿ. ಆಕೆಯ ಪಾದ ತೊಳೆಯುತ್ತಿರುವ ಕಡಲಿನ ಅಲೆಗಳ ಬುರುಗು, ಅಂದರೆ ನೊರೆ ನೊರೆಯಾಗಿರುವಂತಹ ಅದರ ನೋಟ ಸವಿದಷ್ಟು ದಣಿವಿರದು. ಗಂಗಾ ನದಿಯು ಹೊತ್ತು ತರುವಂತಹ ಮೆಕ್ಕಲು ಮಣ್ಣು, ಅಂದರೆ ಫಲವತ್ತಾದಂತಹ ಮಣ್ಣು, ಅದರ ಬಯಲು ಪ್ರದೇಶದ ಫಲವತ್ತತೆ ಹಾಗೂ ಹಸಿರಿಗೆ ಕಾರಣವಾಗಿದೆ. ತಾಯ್ನೆಲದ ಪ್ರತಿ ಕಣಕಣವೂ ಕೂಡ ಮಂಗಲಕರವಾದುದೇ ಆಗಿದೆ, ಮಂಗಳವನ್ನೇ ತರುವಂಥದ್ದು. ವೈವಿಧ್ಯಮಯವಾಗಿರುವಂತಹ ಇಲ್ಲಿಯ ಹವಾಗುಣ ಈ ತಾಯ್ನೆಲದ ವೈಶಿಷ್ಟ್ಯ. ಕಾಶ್ಮೀರದಲ್ಲಿ ಮಂಜು, ರಾಜಸ್ಥಾನದಲ್ಲಿ ಮರಳುಗಾಡು, ಮಲಯ ಪರ್ವತದಿಂದ ಬೀಸುವ ಗಂಧದ ಸುವಾಸನೆ ಇವೆಲ್ಲವೂ ನಮ್ಮ ಈ ಭಾರತದ ತಾಯ್ನೆಲದಲ್ಲಿ ಕಾಣಲು ಸಾಧ್ಯ. ವಿವಿಧ ರೀತಿಯ ಬೆಳೆಗಳು ಇರುವಂತಹ ಈ ತಾಯ್ನೆಲವೇ ಒಂದು ತೋಟ. ತೋಟದಲ್ಲಿ ವಿವಿಧ ರೀತಿಯ ಬೆಳೆಗಳು ಇರುವಂತೆ ಭಾಷೆ, ಲಿಪಿ, ಪಂಥ, ಮತ, ವರ್ಣಗಳು ಕೂಡ ಇಲ್ಲಿಯ ವೈಶಿಷ್ಟ್ಯ. ಇವೆಲ್ಲವೂ ಕಾಮನಬಿಲ್ಲಿನ ನೋಟವನ್ನು ನೆನಪಿಗೆ ತರುತ್ತದೆ. ಅಂದರೆ ಕಾಮನಬಿಲ್ಲಿನಲ್ಲಿ ಬೇರೆ ಬೇರೆ ರೀತಿಯ ಸುಂದರವಾದಂಥ ಬಣ್ಣಗಳು ಇರುವ ಹಾಗೆ ಈ ಕಾಮನಬಿಲ್ಲಿನ ಶೋಭೆಯನ್ನು ವರ್ಣಿಸಲು ಕೂಡ ಅಸಾಧ್ಯ. ಈ ನಾಡಿನಲ್ಲಿ ಪುಣ್ಯವಂತರಿಗೆ ಬದುಕಿದೆ, ಅವರ ಬದುಕು ಸ್ವರ್ಗವಾಗಿದೆ. ದುಷ್ಟರು ಇಲ್ಲಿ ಯಾರೂ ಕೂಡ ನಿಂತಿಲ್ಲ, ಅವರೆಲ್ಲರ ನಾಶ ಆಗಿದೆ. ಸ್ವಾತಂತ್ರ್ಯ ಪೂರ್ವದ ಬ್ರಿಟಿಷರಿಗೆ, ಸ್ವಾತಂತ್ರ್ಯ ನಂತರದ ಗಡಿ ತಂಟೆಗೈದಂತಹ ನಮ್ಮ ನೆರೆಯ ರಾಷ್ಟ್ರಗಳಿಗೆ ನಾವು ತಕ್ಕಂತಹ ಪಾಠವನ್ನು ಕಲಿಸಿದ್ದೇವೆ. ಅವರಿಗೆ ನಮ್ಮ ರಾಷ್ಟ್ರ ಯೋಧರು ಶಿವನ ಪಿನಾಕವಾಗಿದ್ದಾರೆ. ಸಹಿಷ್ಣುಗಳಾದ ಭಾರತೀಯರು, ರಾಷ್ಟ್ರಯೋಧರು, ಭಾರತೀಯರು ಶರಣಾಗತರಾದವರನ್ನು ಯಾರು ಶರಣಾಗತಿಯಿಂದ ಬಂದಿರ್ತಾರೋ ಅವರ ರಕ್ಷಣೆ ಮಾಡಿರುವುದನ್ನು, ಹಾಗೆ ಅವರನ್ನು ಗೌರವದಿಂದ ನಡೆಸಿರುವುದನ್ನು ಕೂಡ ಈ ಭಾರತದ ನೆಲದಲ್ಲಿ ಕಾಣಲು ಸಾಧ್ಯ. ಹಾಗೆ ಗಂಗೆ ತುಂಗೆಯರ ಜಲವು ಅಮೃತ ಸಮಾನವಾದಂತಹ ತಾಯ ಎದೆ ಹಾಲಾಗಿದೆ. ಅದನ್ನು ಭಾರತೀಯರಿಗೆ ಕುಡಿಸುತ್ತಾ ಈ ತಾಯ್ನೆಲ ಧನ್ಯತೆಯನ್ನು ಕಂಡಿದೆ. ಹೋರಾಟಕ್ಕೆ ಶಕ್ತಿ ಮತ್ತು ಛಲ ಇದ್ದಾಗ ತಾಯಿ ನೆಲದ ರಕ್ಷಣೆ ನಮ್ಮಿಂದ ಸಾಧ್ಯವಾಗುತ್ತದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿರುವಂತಹ ನಮ್ಮ ಈ ತಾಯ್ನೆಲದ ಕೀರ್ತಿಯು ವರ್ಣನೆಗೂ ಕೂಡ ಮೀರಿದ್ದು. ಹಿಂದೂ ಮಹಾಸಾಗರ ಉತ್ತರಕ್ಕೆ ಹಿಮಾಲಯದಿಂದ ದಕ್ಷಿಣಕ್ಕೆ ಹರಡಿದ ಭೂಭಾಗ ಭರತವರ್ಷ ಅಥವಾ ಭಾರತವು ಭಾರತ ಮಾತೆಯ ಆವಾಸಸ್ಥಾನ. ಭೂಮಿಯಲ್ಲಿನ ಸ್ವರ್ಗವನ್ನು ಕಾಣುವ ಈ ಪರಿಯ ಸೊಬಗನ್ನು ಕಣ್ತುಂಬಿಸಿಕೊಂಡು ಹೃದಯ ಸಂವಾದ ನಡೆಸಲು ಪ್ರೇರೇಪಿಸುವಂಥ ಈ ಕವಿತೆ ರಾಷ್ಟ್ರೀಯತೆಯ ಅಸ್ಮಿತೆಯನ್ನು ಹೊಂದಿದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ 4 ಅಂಕದ ಭಾವಸ್ವಾರಸ್ಯ, ಅದು ಕೂಡ ಸುಲಭವೇ ಆಗಿದೆ. ಇಲ್ಲಿ ನಾವು ಸರಿಯಾಗಿ ಈ ಒಂದು ನಾನು ಏನು ಸ್ವಾರಸ್ಯವನ್ನು ಏನು ಪ್ರಶ್ನೆಗೆ ಉತ್ತರವನ್ನು ಹೇಳಿದ್ದೆ ನೋಡಿ, ಅದನ್ನೇ ಬರೆಯಬಹುದು. ಇಲ್ಲಿ ಎಲ್ಲವೂ ಕೂಡ ಅದೇ ರೀತಿಯಲ್ಲಿದೆ. ಇಡೀ ಒಂದು ಪದ್ಯ ಭಾಗವನ್ನು ಕೂಡ ನೋಡಿಕೊಳ್ಳಿ. ಹಾಗೆ ಟಿಪ್ಪಣಿಗೆ ನಮ್ಮೇ ತಾಯಿನೆಲ ಅಂತ ಬರ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿದ್ದೆ ನೋಡಿ, ಅದರಲ್ಲಿ ಯಾವುದಾದ್ರೂ ಒಂದನ್ನು ಬರೆಯಿರಿ. ಇನ್ನು 1 ಅಂಕದ ಪ್ರಶ್ನೆ, ಪ್ರಸ್ತುತ ಈ ಕವನದ ಕರ್ತೃ ಯಾರು? ಉತ್ತರ ಚಂದ್ರಶೇಖರ ಭಂಡಾರಿ. ಎರಡನೇ ಪ್ರಶ್ನೆ, ಧರೆಗೆ ಅವತರಿಸಿರುವಂತಹ ಸ್ವರ್ಗದ ಸ್ಪರ್ಧಿ ಯಾವುದು? ಉತ್ತರ ನಮ್ಮ ಸುಂದರ ತಾಯಿನೆಲ ಅಥವಾ ಭಾರತ. ಮೂರನೇ ಪ್ರಶ್ನೆ, ಭಾರತ ಮಾತೆಯ ಮುಕುಟದ ಮೆರುಗು ಯಾವುದು? ಇಲ್ಲಿ ಮೆರುಗು ಅಂದರೆ ಕಿರೀಟ. ಉತ್ತರ ಧವಳ ಹಿಮಾಲಯ. ನಾಲ್ಕನೇ ಪ್ರಶ್ನೆ, ಭಾರತ ಮಾತೆಯ ಕಾಲು ತೊಳೆಯುತ್ತಿರುವುದು ಏನು? ಉತ್ತರ ಸಾಗರದ ಮುರುಗು. ಐದನೇ ಪ್ರಶ್ನೆ, ಹಸುರಿನ ಸೆರಗು ಯಾವುದು? ಉತ್ತರ ಗಂಗಾ ನದಿಯ ಬಯಲು. ಆರನೇ ಪ್ರಶ್ನೆ, ಕಾಶ್ಮೀರದಲ್ಲಿ ಸುರಿಯುತ್ತಿರುವುದು ಏನು? ಉತ್ತರ ಮಂಜು. ಏಳನೇ ಪ್ರಶ್ನೆ, ಮಲಯ ಪರ್ವತದಲ್ಲಿ ಬೀಸುತ್ತಿರುವ ಗಾಳಿ ಯಾವುದು? ಉತ್ತರ ಗಂಧದ ಗಾಳಿ. ಎಂಟನೇ ಪ್ರಶ್ನೆ, ಹಲವು ಭಾಷೆ ನುಡಿ ಲಿಪಿ ಪಂಥಗಳ ತೋಟ ಯಾವುದು? ಉತ್ತರ ನಮ್ಮ ಈ ತಾಯ್ನೆಲ. ಒಂಬತ್ತನೇ ಪ್ರಶ್ನೆ, ಭಾರತ ಪುಣ್ಯವಂತರಿಗೆ ಏನಾಗಿದೆ? ಉತ್ತರ ಸ್ವರ್ಗವಾಗಿದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಮ್ಮೀ ತಾಯ್ನೆಲ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರ ಮುಕ್ತಾಯವಾಗಿದೆ. ನಿಮ್ಮ ಈ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳ ಹಾಗೆ ಪದ್ಯಗಳ ಸಾರಾಂಶಗಳನ್ನು ಮತ್ತು ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.